Hi friends, Bank of Baroda ಸ್ವ ಉದ್ಯೋಗ ತರಬೇತಿ ಸಂಸ್ಥೆ ಮಂಡ್ಯ.
ಏ ಎರಡೇ ನೀನು ಕೊಡೋ ಕೈಗೆ ತಗೊಳಮ್ಮ.
ಸೊ ಇದರಿಂದ ನಮಗೆ R C T hotel R C
ಇಲ್ಲ ಇಲ್ಲ ನೀರು
ಅಲ್ಲಿ ಅಲ್ಲಿ ಹೊರಗಡೆ ಹೊರಗಡೆ ಇಡಬೇಕು.
T Bazaar ಅಂತ ಒಂದು ಕಾರ್ಯಕ್ರಮ ಮಾಡಿದ್ದೀವಿ. ಸೊ ಆ ಒಂದು ಬಜಾರ್ ಯಾವ ರೀತಿ ಇದೆ ಅನ್ನೋದನ್ನ ನಾನು ತೋರಿಸ್ತಾ ಹೋಗ್ತೀನಿ ನೋಡಿ.
ಹಾಂ ಎರಡು ನೀಟಾಗಿ ಹಾಕು. ಚೇರ್ ಮೇಲೆ ಹಾಕೊಂಡು ಒಂದು ಚೇರ್ ಕೊಡ್ರೆ ಅವ್ರಿಗೊಂದು.
ಇಲ್ಲಿ ಆರ್ ಸಿ ಟಿ ಬಜಾರ್ ಅಂತ ನೋಡ್ಕೋಬೋದು. ಇಲ್ಲಿ ಬ್ಯಾಂಕ್ ಆಫ್ ಬರೋಡಾ ಸ್ವ ಉದ್ಯೋಗ ಸಂಸ್ಥೆ. ಇಲ್ಲಿ ನೋಡಿ ನಮ್ಮ ಒಂದು ಬಿಲ್ಲಿಂಗ್ ಕೌಂಟ್ರ್ ಆಗಿರ್ಬೋದು. ಸೊ mushroom hotel ಇಲ್ಲಿರುವಂಥದ್ದು. ಸೊ ಇವರು ನಮ್ಮ ಒಂದು ಕ್ಯಾಶಿಯರು.
ಚೌಟ್ರಿಗಳಿಗೆ ಹೋದ್ರೆ ಇಂಥ ಕವರ ಎಷ್ಟು ಬರ್ಬೇಕು ಇನ್ನೂ ದಿನಕ್ಕೆ.
ಅದಾದ ನಂತರ ನೋಡ್ಕೋಬೋದು ಈ ಒಂದು ಹೋಟೆಲಲ್ಲಿ ಟ್ವೆಂಟಿ ಫೈವ್ ರುಪೀಸ್ಗೆ ಒಂದು ಫ್ಲ್ಯಾಟ್ ಕಾಂಬೋ ಇರುತ್ತೆ.
ಒಂದು ರೌಂಡ್ ಹೋಗಿನಿ, ಎರಡು ರೌಂಡ್ ಹೋಗಿನಿ.
ಇದರಲ್ಲಿ mushroom pulao ಮತ್ತು ನಿಮಗೆ mushroom ಪೆಪ್ಪರ್ ಡ್ರೈ ಆಗಿರುವಂಥದ್ದು.
ನಾನೇ ಸರ್ವ್ ಮಾಡಲ್ವಲ್ಲ ಸರ್, ಸರ್ವ್ ಮಾಡೋರ್ಗಾದ್ರೆ ಯೂಸ್.
ಕೊಟ್ರಾ ಕೊಟ್ಟರೆ ಹಾಕೊಳ್ಳಿ, ಕೊಟ್ಟಿಲ್ಲ ಅಂದರೆ ಬೇಡ.
ಓಕೆನಾ? ಈಗ ಇಲ್ಲಿ ನೋಡ್ಕೋಬೋದು. ಸೊ ಬ್ಯಾಂಕ್ ಆಫ್ ಬರೋಡಾ ಸ್ವಗ್ರಾಮೀಣ ತರಬೇತಿ ಸಂಸ್ಥೆ. ಇವರು ನಮ್ಮ.
ಸ್ಟಾಲ್ ಹೇಳೋಣ, ಸ್ವಲ್ಪ ಸ್ಟ್ಯಾಂಡರ್ಡ್ ಆಗಿರುತ್ತೆ.
ನಮಸ್ತೆ, ಗಾಯತ್ರಿ ನಾನು. ನಾನು ಆರ್ ಸಿ ಟಿ, ಅದೇ bank of Baroda R C ಟಿಲಿ training ತಗೋತಾ ಇದ್ದೀನಿ. ನಮ್ಮ ಟ್ರೈನಿಂಗ್ ನೇಮ್ is ಇದು mushroom ಕಲ್ಟಿವೇಷನ್ನು. ನಾವು ಹೇಳಿ ಆರ್ ಟಿ
ಇವತ್ತೇನೆಂದರೆ ಇವತ್ತೊಂಥರ ಸ್ಪೆಷಲ್ ಇವತ್ತು ನಮಗೆ ನಮ್ಮ R C R R T ಸಿಲಿ ಇವತ್ತು ನಮ್ಮದು
ಹಾಂ,
ಹಾಂ, mushroom ಪೆಪ್ಪರ್ ಡ್ರೈ.
ಏನಂದರೆ mushroom pulao ಒಂಥರ ಕ್ಯಾಂಟೀನ್ ಕ್ಯಾಂಟೀನ್ ರೀತಿ ಇವತ್ತು ನಮಗೆ ಎಲ್ಲರಿಗೂ ಡೆಮೋ ತೋರೋಕ್ಕೋಸ್ಕರ ಇವತ್ತು ಹೋಟೆಲ್ ಇಟ್ಕೊಂಡು ನಾವು ಟ್ವೆಂಟಿ ಫೈವ್ ರುಪೀಸ್ ಎಲ್ಲದಕ್ಕಿಂತ ಕಮ್ಮಿ ಬೆಲೆಯಲ್ಲಿ ಸಿಗುತ್ತಿದೆ ಇವತ್ತೊಂದಿನ.
ನನ್ನ ಹೆಸರು ಕಲಾವತಿ ಅಂತೇಳಿ. R R C T Mandya ಅಣಬೆ ತರಬೇತಿಯನ್ನು ತಗೊಳ್ತಾ ಇದ್ದೀವಿ. ಅಣಬೆಯಿಂದ ಏನೇನು ಮಾಡ್ಬೋದು ಅನ್ನೋದನ್ನು ನಾವಿಲ್ಲಿ ಡೆಮೋ ಮಾಡ್ತಿದ್ದೀವಿ.
ನನ್ನ ಹೆಸರು Uday. Bank of Baroda R C ಟಿಯಿಂದ ಟ್ರೈನಿಂಗೋಸ್ಕರ ಬಂದಿದ್ದೀವಿ. ನಾವು ರೆಪ್ರೆಸೆಂಟ್ ಮಾಡ್ತಿರೋದು mushroom pepper dry, oyster mushroom pepper dry.
next ನನ್ನೊಂದು ಹಾಕಪ್ಪ.
ತಗೊಳ್ಳಿ ಸರ್.
ಸೊ ಎಲ್ರಿಗೂ ನಮಸ್ಕಾರ. ಸೊ ಇದು Bank of Baroda Rural Self Employment Training Institute, Bank of Baroda ಸ್ವಯಂ ಉದ್ಯೋಗ ತರಬೇತಿ ಸಂಸ್ಥೆ ಮಂಡ್ಯ. ಸೊ ಈ ಒಂದು ಬ ಸಂಸ್ಥೆಯ ಅಂಗವಾಗಿ ಇವತ್ತು ಏನು ಅಣಬೆ ಬೇಸಾಯ ತರಬೇತಿ ನಡೀತಿದ್ದು, ಅದರಲ್ಲಿ ಅಣಬೆ ಹೋಟೆಲ್ ನಡೆಸುವಂಥ ಯಾವ ಥರ ನಡೆಸಬೇಕು, ಅದನ್ನು ಯಾವ ಥರ ರನ್ ಮಾಡಬೇಕು, ಅದಲ್ಲದೆ ಯಾವ ಥರ ಬಿಲ್ ಮಾಡಬೇಕು, ಅದನ್ನು ಯಾವ ಥರ ರೆಸಿಪೀಸ್ ಕೊಡಬೇಕು, ಜನ ಮಾರ್ಕೆಟಿಂಗ್ ಹೆಂಗೆ ಮಾಡಬೇಕು, ಪ್ರತಿಯೊಂದು ಕೂಡ ಮಾಹಿತಿ ನೀಡಲಿಕ್ಕೋಸ್ಕರ ಒಂದು ಇದನ್ನು ಸ್ಯಾಂಪಲ್ ಆಗಿ ಒಂದು ಹೋಟೆಲ್ನ ಮಾಡಿದ್ದೀವಿ. ಸೊ ನಮ್ಮ ಆರ್ ಸಿ ಟಿ ಕ್ಯಾಂಪಸಲ್ಲೇ. ಸೊ ನಾವು ಒಂದು ಕಾಂಬೋ mushroom pulao ಮತ್ತು mushroom ಪೆಪ್ಪರ್ ಡ್ರೈನ ಮಾಡಿದ್ದೀವಿ. ಸೊ ಅದೇ ರೀತಿ ಇವತ್ತು ಹೊರಗಡೆ ಜನಗಳನ್ನ ಕರ್ಕೊಂಡು ಬಂದು ಸೊ ಕಾಂಬೋನ ಕೊಟ್ಟು ಅವ್ರಿಗೆ ಟೇಸ್ಟ್ ಹೆಂಗಿತ್ತು ಅಂತ ಟೇಸ್ಟ್ ಮಾಡಿಸಿ, ಸೊ ಮಿನಿಮಮ್ ವ್ಯಾಲ್ಯೂ ಅಂದರೆ ಕಮ್ಮಿ ಬೆಲೆಗೆ ನಾವು ಕೊಟ್ಟು ಸೊ ಈ ಹೋಟೆಲ್ನ ಸಕ್ಸಸ್ಫುಲ್ಲಾಗಿ ರನ್ ಮಾಡ್ಬೇಕಂತಿದ್ದೀವಿ. ಸೊ ಮಾಡ್ತೀವಿ. ಸೊ ಹಾಗಾಗಿ ನಮ್ಮ ಒಂದು ವಿದ್ಯಾರ್ಥಿಗಳೆಲ್ಲ ಸಪೋರ್ಟಿವ್ ಆಗಿದ್ದಾರೆ. ಸೊ ನಮ್ಮ ಆರ್ ಸಿ ಟಿ ಸಿಬ್ಬಂದಿ ಕೂಡ ಸಪೋರ್ಟ್ ಸಪೋರ್ಟಿವ್ ಆಗಿದ್ದಾರೆ. ಸೊ ಹಾಗಾಗಿ ಈ ಒಂದು ಹೋಟೆಲ್ನ ಇವಾಗ ಸ್ಟಾರ್ಟ್ ಮಾಡ್ತಿದ್ದೀವಿ. Thank you. ಹೋಟೆಲ್ಲಿ ತಿನ್ನಿ, ತಿಂದು ರುಚಿ ನೋಡಿ. ಸೊ ನೆಕ್ಸ್ಟು ನಮಗೆ ಫೀಡ್ಬ್ಯಾಕ್ ಕೊಡಿ. Thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಬಂದು ರವಿ ಅಂತ ಅಂದ್ಬಿಟ್ಟು ಕಳೆದ ಒಂದೂವರೆ ವರ್ಷಗಳಿಂದ ನಾನು ಫ್ಯಾಕಲ್ಟಿಯಾಗಿ ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಬ್ಯಾಂಕ್ ಆಫ್ ಬರೋಡಾ ಗ್ರಾಮೀಣ ಸ್ವಉದ್ಯೋಗ ತರಬೇತಿ ಸಂಸ್ಥೆಯಲ್ಲಿ ಆರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಹದಿನೈದು ಹತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ mushroom ಕಲ್ಟಿವೇಷನ್ ತರಬೇತಿ ಕಾರ್ಯಕ್ರಮವನ್ನು ಆಯೋಜಿಸಿದ್ದೀವಿ. ಇದರ ಒಂದು ಸಂಪನ್ಮೂಲ ವ್ಯಕ್ತಿಯಾಗಿ ಹರ್ಷವರ್ಧನ್ ಸರ್ ನಮ್ಮ ಜೊತೆ ಇದ್ದಾರೆ. ಜೊತೆಗೆ ಇಪ್ಪತ್ತೇಳು ಶಿಬಿರಾರ್ಥಿಗಳು ಈ ಒಂದು ತರಬೇತಿ ಬೇಕು ಅಂತ ಟ್ರೈನಿಂಗ್ ಬಂದಿರುವಂಥದ್ದು. ಸೊ ಈ ಒಂದು ಭಾಗವಾಗಿ ಇಂದು ನಾವು ಆರ್ ಸಿ ಟಿ ಬಜಾರ್ ಅಂತ ಅಂದ್ಬಿಟ್ಟು ಸಣ್ಣದಾಗಿ mushroom ಕಲ್ಟಿವೇಷನ್ ಸಂಬಂಧಪಟ್ಟಂಗೆ ಅಥವಾ mushroom ಸಂಬಂಧಪಟ್ಟಂಗೆ ಕೆಲವೊಂದಷ್ಟು ರೆಸಿಪಿಗಳನ್ನ ನಾವು ಮಾಡ್ತಾ ಇದ್ದೀವಿ. ಅದರಲ್ಲಿ ಬಂದು mushroom pulao ಮತ್ತು mushroom ಪೆಪ್ಪರ್ ಡ್ರೈ. ಸೊ ಇದನ್ನ ಪಬ್ಲಿಕ್ಗೆ ಒಂದು ರುಚಿಯನ್ನು ತೋರಿಸಿ ಅದ್ರ ಮುಖಾಂತರ mushroom ನ ಇಲ್ಲಿನ ಜನಕ್ಕೆ ತಿನ್ನಿಸೋದ್ರ ಮುಖಾಂತರ ಪ್ರಮೋಷನ್ ಮಾಡೋಣ ಅಥವಾ ಪ್ರಮೋಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಎಲ್ಲರೂ ಟೇಸ್ಟ್ ಮಾಡಿ ಒಂದೊಳ್ಳೆ ಚೆನ್ನಾಗಿ ನಮ್ಮ ಶಿಬಿರಾರ್ಥಿಗಳು ಮಾಡಿದ್ದಾರೆ ಅಂತ ನಾನು ಭಾವಿಸ್ತೀನಿ. ಸೊ ಟೇಸ್ಟ್ ಮಾಡಿ, ಎಲ್ರಿಗೂ ಒಳ್ಳೇದಾಗಲಿ. ನಮಸ್ಕಾರ.
ಅದೇ ರೀತಿ ನಮ್ಮ ಹೋಟ hotel mushroom hotel ಸಕ್ಸಸ್ಫುಲ್ಲಾಗಿ ರನ್ ಆಗಿದೆ. ಸೊ ಅದೇ ರೀತಿ ನಮಗೆ ಎಲ್ಲ ತರಹದ ಅಣಬೆ ರೆಸಿಪಿ ಎಲ್ಲ ಸೇಲ್ ಆಗಿದೆ. ಅದಲ್ಲದೆ ನಮಗೆ ತಿನ್ ತಿನ್ನಲಿಕ್ಕೂ ಕೂಡ ಇಲ್ಲ. ಸೊ ಆ ರೀತಿ ಸೇಲ್ ಆಗಿದೆ. ಸೊ ಹಾಗಾಗಿ ನಮ್ಮ ಒಂದು ಹೋಟೆಲ್ ಬಿಸ್ನೆಸ್ಸು ಸಕ್ಸಸ್ ಆಗಿದೆ. ಹಾಂ, right, thank you.
Mushroom hotel hotel.
Mushroom mushroom thank you.
ಇನ್ನೊಂದು ಇನ್ನೊಂದು ಸರ್ ಬರ್ಕೊಳ್ಳಿ ಸರ್. ಹಾಗೆ ರವಿ ಸರ್ ಇನ್ನೊಂದು ಸರ್, ಇದೊಂದು ಜಸ್ಟ್ ವೇ ಆಫ್ thanks ಅಷ್ಟೇ. ಇದು ಒಂದು ವೇ ಆಫ್ thank ಅಷ್ಟೇ.
ಕಳಿಸ್ತೀನಿ ಸುಮ್ಮನೆ ಗ್ರೂಪ್ಗೆ, ಇಲ್ಲಿ ಸಖತ್ತಾಗಿ ಮಾಡ್ತಾವನೆ.
ಓಕೆ, ಎಲ್ಲಿ ಸಂತೋಷ. ಓಕೆ. ಒಂದು.
ಮಾಡಿ.